ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇಲ್ಲಿ ಮುರಾರ್ಜಿ ದೇಸಾಯಿ ಈಗಾಗಲೇ 4 ಸುತ್ತಿನ ಆಯ್ಕೆ ಪಟ್ಟಿಯನ್ನು ಬಿಟ್ಟಿದ್ರು. ಅದರ ಜೊತೆಗೆ ಒಂದು ವಿಶೇಷ ವರ್ಗದ ಆಯ್ಕೆ ಪಟ್ಟಿಯನ್ನು ನಾವು ನೋಡಿದ್ದೀವಿ. ಹಾಗಾದರೆ ಸಾಕಷ್ಟು ಜನ ಸರ್ ಇನ್ನೂ ಲಿಸ್ಟ್ ಬಿಡ್ತಾರೇನ್ರಿ ಅಂತೇಳಿ ಕೇಳ್ತಿರ್ತಾರೆ. ಹಾಗಾದರೆ ಅವ್ರಿಗೊಂದು ಮಾಹಿತಿಯನ್ನು ತಿಳಿಸುವ ಸಲುವಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮುರಾರ್ಜಿ ದೇಸಾಯಿ ಆಲ್ಮೋಸ್ಟ್ ಅದು 4ನೇ ಸುತ್ತಿನ ಕೊನೆ ಹಂತ ಆಗ್ತದೆ. ಕಾರಣ ಏನಪ್ಪ ಅಂದರೆ, ಇಲ್ಲ ಈ ಪ್ರವೇಶ ಅಂತೇಳಿ ನೋಡಿದಾಗ ಕರ್ನಾಟಕ ವಸತಿ ಶಿಕ್ಷಣಗಳ ಇದನ್ನು ಕ್ಲಿಕ್ ಮಾಡಿದ ತಕ್ಷಣನೇ ಇಲ್ಲಿ ನಿಮ್ಗೆ ಕೊಟ್ಟಿದ್ರು. ಸರ್ ಲಾಸ್ಟ್ ಡೇಟ್ ಏನಾಗಿದ್ದಪ್ಪ ಅಂದ್ರೆ 14 ಕೊಟ್ಟಿದ್ರು. ಇಲ್ಲಿ 4ನೇ ಸುತ್ತಿನ ಹಂಚಿಕೆ ಅಂದರೆ 6/6/2025ಕ್ಕೆ ಇದನ್ನ ಬಿಟ್ಟಿದ್ರು. ಹಾಗಾದ್ರೆ ಇಲ್ಲಿ ಲಾಸ್ಟ್ ಡೇಟು ಫಾರ್ ಅಡ್ಮಿಷನ್ಸು 14/6/2025ಕ್ಕಿತ್ತು. ಈಗ ಆಲ್ರೆಡಿ ಅಡ್ಮಿಷನ್ಸು ಏನಾಗಿದೆಪ್ಪ ಅಂದ್ರೆ ಕಂಪ್ಲೀಟ್ ಆಗಿದೆ ಪ್ರೊಸೆಸ್ಸು, ಹೌದಾ? ಹಾಗಾದರೆ ಈ 14/6/2025ರಂದು ಪ್ರೊಸೆಸ್ ಆಯಿತು. ಈಗ ಎರಡು ದಿನ ಆಗಿದೆ. 2 ದಿನದಲ್ಲೇ ಏನು ಮಾಡೋಕ್ಕಾಗಂಗಿಲ್ಲಪ್ಪ ಅಂದ್ರೆ ಈ ನೆಕ್ಸ್ಟ್ 5ನೇ ರೌಂಡ್ ಬಿಡ್ತಾನೋ ಅಂತ ಹೇಳೋಕ್ಕಾಗಲ್ಲ. ಯಾಕಪ್ಪ ಅಂದ್ರೆ ಆ ಪ್ರೊಸೀಜರ್ ಮುಗಿದು ಅಲ್ಲೇನಾದರೂ ಉಳಿಕೆ ಸೀಟುಗಳು ಉಳಿತಾವ ನೋಡಬೇಕು. ಒಂದು ವೇಳೆ ಆಲ್ಮೋಸ್ಟು ಎಲ್ಲ ಸೀಟುಗಳು ಫುಲ್ ಆಗ್ತವೆ. ಸೀಟು ಫುಲ್ ಆದರೂ ಕೂಡ 5ನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಈ ಇಲಾಖೆ ಒಳಗಡೆ ಬಿಡುವುದಿಲ್ಲ. ಕಾರಣ ಅಲ್ಲಿ ಒಂದು ಸೀಟು ಎರಡು ಸೀಟು ಉಳಿದಿತ್ತಪ್ಪ ಅಂದ್ರೆ ಎಲ್ಲ ಸ್ಕೂಲ್ದು ಮಾಹಿತಿಗಳು ಇಲ್ಲಿ ತಗೊಂಡು ಅಪ್ಲೋಡ್ ಮಾಡೋಕಪ್ಪ ಅಂದ್ರೆ ಸಮಯ ತಗೋತದೆ. ಅದಕ್ಕೋಸ್ಕರ ಈ ಕರ್ನಾಟಕ ವಸತಿ ಶಿಕ್ಷಣ ಅಂದ್ರೆ ಮೊರಾರ್ಜಿ ದೇಸಾಯಿದವ್ರು ಏನು ಮಾಡ್ತಾರಪ್ಪ ಅಂದ್ರೆ ಅಲ್ಲೇ ನೇರವಾಗಿಯೇ ಪ್ರವೇಶಕ್ಕೆ ಅಲ್ಲಿ ಹಿಂದಿರುವಂಥ ಮಕ್ಕಳಿಗೆ ಅಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ನೇರವಾಗಿ ಪೇರೆಂಟ್ಸ್ನ ಕಾಲ್ ಮಾಡ್ತಾರೆ. ಇಲ್ಲಪ್ಪ ಅಂದ್ರೆ ನೀವೇನಾದರೂ ವಿದ್ಯಾರ್ಥಿಗಳು ಅಥವಾ ಪೇರೆಂಟ್ಸ್ಗಳು ನಿಮ್ಮ ಹತ್ತಿರದ ಯಾವ ಸ್ಕೂಲಿಗೆ ಮುರಾರ್ಜಿ ದೇಸಾಯಿ ನಿಮ್ಗೆ ಬೇಕಾಗಿರ್ತದೋ ಆ ಸ್ಕೂಲಿಗೆ ವಿಸಿಟ್ ಮಾಡಿ ಅಲ್ಲಿ ಎಲ್ಲ ಸೀಟು ಹಂಚಿಕೆಯ ಬಗ್ಗೆ ಮಾಹಿತಿಗಳನ್ನು ತೆಗೆದುಕೊಡ್ರಿ. ಏನಾದರೂ ಒಂದು ಸೀಟು ಎರಡು ಸೀಟು ಉಳಿದಿದ್ದಪ್ಪ ಅಂದ್ರೆ ನಿಮಗೆ ಅಲ್ಲಿ ಚಾನ್ಸಸ್ಗಳಿರ್ತವೆ. ಅವ್ರ ಜೊತೆ ಅಲ್ಲಿ ಇರುವಂಥ HM ಜೊತೆ ನೀವು ಮಾತಾಡಿ ಕ್ಲಾರಿಫಿಕೇಷನ್ಸ್ನ ತೊಗೋಬೇಕಾಗ್ತದೆ. ಇಲ್ಲಿ KEA ಒಳಗಡೆ ಏನಾಗುತ್ತಿಲ್ಲಪ್ಪ ಅಂದ್ರೆ ಕಾಲ್ ಮಾಡಿದ್ರು ಕೂಡ ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಅದಕ್ಕೋಸ್ಕರ ನಿಮ್ಮ ಹತ್ತಿರದ ಮೊರಾರ್ಜಿ ಸ್ಕೂಲ್ಗಳಿಗೆ ಹೋಗಿ ನೀವು ಇದ್ರ ಬಗ್ಗೆ ಮಾಹಿತಿಗಳನ್ನು ತೆಗೆದುಕೊಡ್ರಿ. I think 5ನೇ ಸುತ್ತಿನ ಆಯ್ಕೆ ಪಟ್ಟಿನ ಇಲ್ಲಿ ಬಿಡುವುದಿಲ್ಲ. ಯಾಕಪ್ಪ ಅಂದ್ರೆ 4 ಸುತ್ತಿನ ಅಂಕ 3 ಸುತ್ತೇ ಓಕೆ, 4ನೇ ಸುತ್ತನೂ ಬಿಟ್ಟಿದ್ರಿ ಈ ಸಲ. 5ನೇ ಸುತ್ತಿನ ಆಯ್ಕೆ ಪಟ್ಟಿ ಬಿಡೋದು ಭಾಳ ಏನಿದೆಪ್ಪ ಅಂದ್ರೆ ರೇರ್ ಇದೆ. ಅದಕ್ಕೋಸ್ಕರ ಒಂದು ಸತ ಹೋಗಿ ಚೆಕ್ ಮಾಡ್ಕೊಡ್ರಿ. ಇದಕ್ಕೇನಾದರೂ ನಿಮಗೆ ಡೌಟ್ ಇತ್ತಪ್ಪ ಅಂದ್ರೆ ಇಲ್ಲಿ ಏನಪ್ಪ ಅಂದ್ರೆ ನಿಮ್ಮ ನಿಮ್ಮ ಅಲ್ಲಿ ಹತ್ತಿರದ ಮೊರಾರ್ಜಿ ಸ್ಕೂಲಿಗೆ ಹೋಗ್ರಿ. ಇಲ್ಲಿಕಪ್ಪ ಅಂದ್ರೆ ಈ KEAದು ವೆಬ್ಸೈಟ್ಗೆ ಏನು ಮಾಡಬೇಕು ಅಂದ್ರೆ ಕಾಲ್ ಮಾಡಿರಿ. ಕಾಲ್ ಮಾಡಿ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ತಿಳಿದುಕೊಳ್ರಿ. ಓಕೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ವರ್ಷ 5ನೇ ತರಗತಿಯಲ್ಲಿ ಮಕ್ಕಳು ಓದ್ತಾ ಇದ್ದಾರಪ್ಪ ಅಂದ್ರೆ ಅವರು ಮುರಾರ್ಜಿ ದೇಸಾಯಿ ಆದರ್ಶ ವಿದ್ಯಾಲಯ ಕ್ಲಾಸಸ್ಗಳಂತೂ ಸಾಕಷ್ಟು ಇದ್ದಾವೆ, ನೋಡ್ಕೊಳ್ರಿ. ನೆಕ್ಸ್ಟ್ ನವೋದಯ ಕನ್ಫರ್ಮ್ ಆಗಿದ್ದಾವೆ, ಅಪ್ಲಿಕೇಶನ್ಸ್ಗಳನ್ನು ಹಾಕ್ರಿ. ನವೋದಯ ಕ್ಲಾಸಸ್ಗಳು ಕೂಡ ಸಾಕಷ್ಟು ಮಾಡಿಟ್ಟಿದ್ದೀವಿ, ಇನ್ನೂ ಮತ್ತೆ ಕ್ಲಾಸಸ್ಗಳು ಕೂಡ ಮಾಡ್ತೀವಿ. ಧನ್ಯವಾದಗಳು.